ಸುಪ್ರೀಂ ಕೋರ್ಟ್ ಹೇಳಿದರು ವಾಪಸ್ ಅರವತ್ತೈದು ಲಕ್ಷ ಓಟನ್ನು ವಾಪಸ್ ಹಾಕಿ ಅಂತ ಹೇಳಿದ್ರು ಯಾಕೆ ಹಾಕಲಿಲ್ಲ ಅರವತ್ತೈದು ಲಕ್ಷ ಓಟ್ ತೆಗೆದಿದ್ದನ್ನ ಡಿಜಿಟಲ್ ಫಾರ್ಮ್ಯಾಟ್ನಾಗ ಒಂದು ಮೋದಿ ಸಾಹೇಬರು ಭಾಳ ದೊಡ್ಡ ನಾನು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಸಾಹೇಬರು ನಿಮಗೊಂದು ಡಿಜಿಟಲ್ ಫಾರ್ಮ್ಯಾಟನ್ನ ಒಂದು ವೋಟರ್ ಲಿಸ್ಟ್ ಕೊಡೋಕೆ ಬರೋಲ್ವಾ ಏನು ರೀ ಡಿಜಿಟಲ್ ಫಾರ್ಮ್ಯಾಟಾಗಿ ಓಟರ್ ರಿಸ್ಟ್ ಕೊಡಲ್ಲ ಬರ್ ವೆನ್ ಯು ಆರ್ ನಾಟ್ ಏಬಲ್ ಟು ಕಿವೆ ಡಿಜಿಟಲ್ ಫಾರ್ಮ್ಯಾಟ್ ಇನ್ ಡಿಜಿಟಲ್ ಫಾರ್ಮ್ಯಾಟ್ ಇನ್ ವೋಟರ್ ಲಿಸ್ಟ್ ವಾಟ್ಸ್ ಆಫ್ ಎಲೆಕ್ಷನ್ ಯು ವಾಂಟ್ ಟು ಕಂಡಕ್ಟ್ ಆಮೇಲೆ ಎಲೆಕ್ಷನ್ ಕಮಿಷನರಿಗೆ ಒಂದು ರೈಟ್ ಇದೆ ಎಲ್ಲ ವೋಟರ್ ಲಿಸ್ಟ್ನಲ್ಲಿ ಒಂದು ಸಾಫ್ಟ್ವೇರ್ ಇದೆ ಫೇಕ್ ವೋಟ್ರ್ ಚೆಕ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬೇಕಂತ ಇಂಡ್ಯೂಸ್ ಮಾಡಿಲ್ಲ ಹದಿನಾಲ್ಕು ಲಕ್ಷ ಓಟು ಫೇಕ್ ವೋಟ್ಸ್ ಇದ್ದಾವೆ ಅರವತ್ತೈದು ಲಕ್ಷ ಓಟನ್ನು ತೆಗೆದಿದ್ದಾರೆ ಇಪ್ಪತ್ತು ಲಕ್ಷ ಓಟನ್ನು ಆ್ಯಡ್ ಮಾಡಿದ್ದಾರೆ ಮೂರು ಲಕ್ಷ ಓಟ್ಗಳು ಝೀರೋ ಅಕೌಂಟ್ನಲ್ಲಿ ಇದ್ದಾವೆ ಝೀರೋ ಮನಿ ಅಂತ ತೋರಿಸಿದ್ದಾರೆ ಅದರ ಜೊತೆಗೆ ವಿಶ್ವಗುರು ಸಾಹೇಬರು ಹತ್ತತ್ತು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ ಖರೀದಿ ಮಾಡಿದ್ದಾರೆ ಮತ್ತು ಇದೆಲ್ಲ ಮಾಡಿದರೂ ಕೂಡ ಆರ್ ಜೆ ಡಿಗೆ ಇಪ್ಪತ್ತ್ಮೂರು ಪರ್ಸೆಂಟ್ ವೋಟ್ ಶೇರ್ ಬಂದು ಇಪ್ಪತ್ತೈದು ಸೀಟ್ ಬಂದಿದೆ ಬಿ ಜೆ ಪಿಗೆ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ನೂರ ಒಂದು ಸೀಟ್ ಬಂದಿದೆ ಜೆ ಡಿ ಯುಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ಅವ್ರಿಗೆ ಎಂಬತ್ತೊಂಬತ್ತು ಸೀಟ್ ಬಂದಿದೆ ಇಪ್ಪತ್ತೈದು ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ ತೊಂಬತ್ತು ಪರ್ಸೆಂಟ್ ಇರಬೇಕಂತ ನೀವು ಹೇಳ್ಕೊಂಡು ಯೋಚನೆ ಮಾಡಿ ನೋಡಿರಿ ರಾಮ್ ವಿಲಾಸ್ ಪಾಸ್ವಾನ್ ಪಾರ್ಟಿ ಕಳೆದ ಬಾರಿ ನೂರ ಮೂವತ್ತ್ನಾಲ್ಕು ಸೀಟಾಗಿ ಪುಣ್ಯಾತ್ಮ ಕಂಟೆಸ್ಟ್ ಮಾಡಿದ್ದ ಅವನಿಗೆ ಕನಿಷ್ಠ ನಿಯರಿಂಗ್ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಆರು ಪರ್ಸೆಂಟ್ ಓಟ್ ಶೇರ್ ಇತ್ತು ಈ ಬಾರಿ ಕೇವಲ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ ನಲ್ಲಿ ಕಂಟೆಸ್ಟ್ ಮಾಡಿ ಅದೇ ಆರು ಪರ್ಸೆಂಟ್ ಓಟ್ ಸೇರಿದೆ ಸಾಧ್ಯ ಯಾವ ರಾಜ್ಯದಲ್ಲಿ ಅಲ್ಲಿ ಅಂತ ಇದೆಲ್ಲಾ ಅದೇ ಅವ್ರಿಗೆ ಅವ್ರು ಮಾಡ್ತಾರೆ ಹೇಳ್ತೀವಿ ಮಾಡಿಲ್ವಾ ಈಗ ಮಹಾರಾಷ್ಟ್ರದಲ್ಲಿ ನಲ್ವತ್ತೈದು ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ ನೀವು ಇಲ್ಲೇ ಇದೀರಿ ನೀವು ಎಲೆಕ್ಷನ್ ಕಮಿಷನರ್ ವೆಬ್ಸೈಟ್ ಓಪನ್ ಮಾಡ್ರಿ ಎಲೆಕ್ಷನ್ ಕಮಿಷನರ್ ಓಪನ್ ಎಲೆಕ್ಷನ್ ಕಮಿಷನರ್ ಓಪನ್ ವೆಬ್ಸೈಟ್ ಓಪನ್ ಮಾಡಿ ಡೀಟೇಲ್ಸ್ ಕೊಡಿ ನೋಡೋಣ ನೀವು ಚೆಕ್ ಮಾಡಿರಲ್ಲ ಎಲೆಕ್ಷನ್ ಕಮಿಷನ್ ಈಗ ಓಪನ್ ಮಾಡಿಬಿಡಮ್ಮ ನೀನು ಎಲೆಕ್ಷನ್ ಮಾತಾಡೋದು ಎಲೆಕ್ಷನ್ ವೆಬ್ಸೈಟ್ ವೆಬ್ಸೈಟ್ನ ನೀವು ಓಪನ್ ಮಾಡಿ ಯಾವ್ದು ಒಂದು ಡೀಟೇಲ್ಸ್ ಕೊಡಿ ನೋಡೋಣ ಏನು ಡೀಟೇಲ್ಸ್ ಸಿಗ್ಬೋದು ಹೇಳಿರಿ ಆನ್ಲೈನ್ ಯಾಕೆ ಕೊಡಲ್ಲ ಯಾಕೆ ಬಹಿರಂಗ ಪಡಿಸ್ತಲ್ಲ ನೀವು ಆಮೇಲೆ ಎಲೆಕ್ಷನ್ ಕಮಿಷನ್ ಅಧಿಕಾರ ವ್ಯಾಪ್ತಿ ಸುಪ್ರೀಂ ಕೋರ್ಟ್ ಅದನ್ನ ಚಕ್ಕೆ ಮಾಡಬಾರ್ದು ಅದನ್ನು ರೂಲ್ ಮಾಡ ಯಾವ ರೀತಿ ಯಾಕೆ ರೂಲ್ ತಂದರು ಯಾವುದೇ ರೀತಿಯಾದಂಥ ಸೊ ಎಲೆಕ್ಷನ್ ಕಮಿಷನ್ನ ಸುಪ್ರೀಂ ಕೋರ್ಟ್ ಡೈರೆಕ್ಟ್ ಹೊರಗೆ ಹಾಕಿಟ್ರು ಕಾರಣ ಏನು ಇದಕ್ಕಿಂತ ಮುಂಚೆ ಒಬ್ಬ ಎಲೆಕ್ಷನ್ ಕಮಿಷನರು ವಾಲಂಟೀರ್ ರಿಟೈರ್ಮೆಂಟ್ ತಗೊಂಡ ಕಾರಣ ಏನು ಇವ್ರು ಬಂದ ಮೇಲೆ ಮೂರು ರಾಜ್ಯಗಳಲ್ಲಿ ಒಂದು ರಾಜ್ಯದಲ್ಲಿ ಹರಿಯಾಣದಲ್ಲಿ ಇರ್ತಕ್ಕಂಥ ಎರಡು ಕೋಟಿ ಓಟ್ನ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಆಗುತ್ತೆ ಮಹಾರಾಷ್ಟ್ರದಲ್ಲಿ ನಲ್ವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ ಉಲ್ಟಾಗುತ್ತೆ ಬಿಹಾರ್ನಲ್ಲಿ ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟ್ ಕಮ್ಮಿ ಮಾಡ್ತಾ ಕಾರಣ ಏನು ಅಂದರೆ ಇದ್ರಾಗ ನೀವು ಹೇಳೋ ಪ್ರಕಾರ ಏನು ಗಫಲಾಗಿಲ್ಲ ಅಂತ ಅರ್ಥನಾ ಇಪ್ಪತ್ ಮೂರಾವಣೆ ಅಸೆಂಬ್ಲಲ್ಲಿ ಪ್ರಾರಂಭ ಆಯ್ತು ಇದು ಅಸೆಂಬ್ಲಿಯಲ್ಲಿ ಗಟ್ಟಿಯಾಗಿ ಪ್ರಾರಂಭ ಆಗಿದೆ ಈಗ ರಾಜ್ಯದ ಎಲೆಕ್ಷನ್ ಕಮಿಷನರ್ ಯಾವಾಗ ಬಂದ್ರು ಯಾರು ಯಾರು ಬಂದ್ರು ಜ್ಞಾನೇಶ್ವರ್ ಬಾಬಾ ಬಂದ್ರು ಅವರಿಂದ ಅವ್ರಿಗೆ ಸಹಕಾರ ಆಗ್ತದೆ ಅದಕ್ಕೆ ನಾವು ಪ್ರೂಫ್ ಕೊಡ್ತಾ ಇದೀವಿ ಅಲ್ರಿ ನೀವು ಹೇಳುದು ಪಾರ್ಲಿಮೆಂಟ್ ಚುನಾವಣೆ ಆಯ್ತು ಪಾರ್ಲಿಮೆಂಟ್ ಚುನಾವಣೆ ಮೇಲೆ ಮಹಾರಾಷ್ಟ್ರದಲ್ಲಿ ಮತ್ ಚುನಾವಣೆ ಬಂತು ಐದು ತಿಂಗಳ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗಿ ಸಾಧ್ಯತೆ ಇದೆಯಾ ನಿಮಗಿಷ್ಟೆಲ್ಲ ಅನುಭವ ಇದೆಯಲ್ಲ ರಾಜಕಾರಣ ನಿಮಗೂ ಇದೆ ನಿಮಗೂ ಅನುಭವ ಇದೆಯಲ್ಲ ರಾಜಕಾರಣ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಮಗೆ ಅನುಭವ ಇದೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸುವಿನಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿ ಜೆ ಪಿ ಈ ನಾಯವಾಗ ಸೋಲ್ತದೆ ಇಲ್ಲಿ ಬಿ ಜೆ ಪಿ ಸೋಲ್ತದೆ ಐದೇ ತಿಂಗಳ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗುತ್ತೆ ಬಿ ಜೆ ಪಿ ಗದ್ದೆ ಅಂದ್ರೆ ಅರ್ಥ ಏನು ಅಂದರೆ ಯಾರಿಗೆ ಸೋಲ್ಸಿದ್ರು ಜನ ಪಾರ್ಲಿಮೆಂಟ್ನಲ್ಲಿ ಈ ದೇಶದ ಪ್ರಧಾನಮಂತ್ರಿ ಅಂತ ಯಾರು ಹೇಳಿದ್ರು ಬಿ ಜೆ ಪಿರು ಹೇಳಿದ್ರು ಜನ ಹೇಳಿದ್ರು ಅದೇ ಆರು ತಿಂಗಳಿನಾಗೆ ಮತ್ತೆ ಜನ ಪ ಮೋದಿ ಸಾಹೇಬ್ರು ಬೇಕಂತ ಅಸೆಂಬ್ಲಿಗೆ ಹೇಳ್ತದ ನಾನು ಕೇಳ್ತಕ್ಕಂಥ ಪ್ರಶ್ನೆ ಬಿಹಾರ ಚುನಾವಣೆ ಅಲ್ರಿ ಇಷ್ಟೆಲ್ಲಾ ಹೇಳಿದ್ರು ಕೂಡ ಮತ್ತೆ ನಿಮ್ಮ ಅдನೆ ಈಗ ಬಿಹಾರದ ಚುನಾವಣೆ ನಂತರ ರಾಜ್ಯದ ಎಲ್ಲಾ ಸಚ್ಚುವರಿಗೆ ಮತ್ತೆ ಕಾಂಗ್ರೆಸ್ವರಿಗೆ ನಡಕ ಶುರುವಾಗಿದೆ ಅಂತ ಬಿದರ್ನ ಒಬ್ಬರು ಶಾಪ್ ನಾವು ಹಿಂಗೇ ನೀವು ಗಟ್ಟೆ ನಡಕ ನೋಡಿ ನೋಡಕೊಂಡು ನಾಟಕ ಎಲ್ಲಾ ಪರಕಲ್ಲ ಅದೇ ಅವರು ಯಾಕಂದ್ರೆ ವೋಟ್ ರಿಸ್ಟ್ ಮೇಲೆ ಎಲೆಕ್ಷನ್ ಕಮಿಷನ್ ಅಲ್ಲಿ ಬಹಳ ನಂಬಿಕೆ ಇದೆ ಅಂದ್ರೆ ಜನರ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಇಲ್ಲ ಜನರ ಮೇಲೆ ನಂಬಿಕೆ ನಾವ್ ರೋಟ್ ಶೇರ್ ಅಷ್ಟೇ ಇದೆ ಅಲ್ರಿ ಈಗ ನೋಡ್ರಿ ಒಂದ್ ಕಮ್ಮಿಂಗ್ ಮೆಜಾರಿಟಿ ಬಂದ್ರೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕಿಲ್ಲ ಇನ್ನೂರು ಸೀಟು ಇನ್ನೂರು ಇಪ್ಪತ್ತು ಸೀಟ್ನಲ್ಲಿ ಇನ್ನೂರು ನಲ್ವತ್ತು ಸೀಟ್ನಲ್ಲಿ ಇನ್ನೂರು ಸೀಟ್ ಮದ್ಮೇಲೆ ಕಳೆದ ಚುನಾವಣೆ ಓಟ್ ಶೇರ್ನ ಜಾಸ್ತಿ ಆಗ್ಬೇಕು ಓಟ್ ಶೇರ್ ಸೇಮ್ ಇದೆಯಲ್ಲ ಓಟ್ ಶೇರ್ ಸೇಮ್ ಇದ್ದು ಯಾಕೆ ನೀವು ಜಾಸ್ತಿ ಗೆಲ್ತೀರ ಅಂತಂದ್ರೆ ಇರ್ತಕ್ಕಂಥ ಅರವತ್ತೈದು ಲಕ್ಷ ಓಟ್ ತೆಗೆದು ಹೊರಗಡೆ ಇದು ಕಾಣ್ತಲ್ರಿ ಮೇಲ್ನೋಟಕ್ಕೆ ಕಾಣ್ತತ್ತಲ್ರಿ ಚುನಾವಣಾ ಆಯೋಗ ಮುಂದಿಟ್ಕೊಂಡು ರಾಜ್ಯದಲ್ಲಿ ಎಲ್ಲ ರಾಜ್ಯದಲ್ಲಿ ಗೆಲ್ತಾ ಇದ್ದಾರೆ ಚುನಾವಣಾ ಆಯೋಗದವರು ಅವರು ಪ್ರಾರಂಭ ಮಾಡಿದಾಗ ಕೇವಲ ಮತ್ತೆ ನಾಲ್ಕು ಲಕ್ಷ ಓಟ್ ಜಾಸ್ತಿ ಆಯ್ತದ ನೋಡಿದಿರ್ತಾನೆ ಡಿವೈಡೆಡ್ ಬೈ ಇನ್ನೂರ ಆಯ್ತಪ್ಪ ಒಂದೊಂದು ಕಾನ್ಸ್ಟೆನ್ಸಿಗೆ ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಓಟ್ ಆಯ್ತು ಇಪ್ಪತ್ತ್ ಸಾವಿರ ಓಟು ರಾತ್ರಿ ರಾತ್ರಿ ಐದಲ್ಲ ಚಾರ್ಜ್ ಜಾಸ್ತಿ ಆಗ್ಬಿಡತ್ತ ಮೂರು ಲಕ್ಷ ಓಟ್ಗಳು ಜಾಸ್ತಿ ಆಗ್ಬಿಡ್ತಾವ ನೀವು ಒಪ್ತಿರದ ನೀವು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ